ಶಿರಾ ತಾಲೂಕಿನ ಡ್ಯಾಗೇರಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ನಡೆದ ಯರವರಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ. ಕಾರ್ಯಕ್ರಮ ಉದ್ಘಾಟಿಸಿದ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅಂಜನಪ್ಪ ಮಾತನಾಡಿ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಯಾವುದೇ ಖಾಸಗಿ ಶಾಲೆಯ ಮಕ್ಕಳಿಗೂ ಕಡಿಮೆ ಇಲ್ಲ. ಸರ್ಕಾರದ ಸೌಲಭ್ಯಗಳನ್ನು ಬಳಸಿಕೊಂಡು ಉತ್ತಮ ರೀತಿಯಲ್ಲಿ ಶಿಕ್ಷಣವಂತರಾಗಲಿ. ನಾವು ಶಾಲೆಯ ಬೆಳವಣಿಗೆಗೆ ಸಹಕಾರ ನೀಡುತ್ತೇವೆ. ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಶಶಿಧರ್, ಕ್ಲಸ್ಟರ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಸುರೇಶ್ ಬಾಬು, ಸುಬ್ಬರಾಯಪ್ಪ, ಎಚ್ ಜಿ ಮಂಜುನಾಥ್, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ರಾಧಮ್ಮ, ಯುವ ಮುಖಂಡ ಚಿರಂಜೀವಿ, ಕಮಲಮ್ಮ ಸೇರಿದಂತೆ ಹಲವಾರು ಶಾಲೆಗಳ ವಿದ್ಯಾರ್ಥಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು.
ಕಲಿ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಅಂತ ಮಾಡ್ತಾ ಇದ್ದೀವಿ. ಸೊ ಇದ್ರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು, ಫಂಡಮೆಂಟಲ್ ಲಿಟರೇಸಿ ಅಂಡ್ ನ್ಯೂಮರಸಿ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ, ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನ ಕಲಿಸೋದಾಗಿರುತ್ತೆ ಈ ಕಾರ್ಯಕ್ರಮದ ಉದ್ದೇಶ. ಸೊ ವರ್ಷ ಪೂರ್ತಿ ಏನ್ ಮಾಡೋದಪ್ಪ ಅಂದ್ರೆ, ನಮ್ಮ ಇಲಾಖೆಯವರು ಇಷ್ಟು ಕಲಿಕೆಯಲ್ಲಿ ಸ್ವಲ್ಪ ಹಿಂದುಳಿದ ಮಕ್ಕಳಿಗೆ ಇಷ್ಟಿಷ್ಟು ಸಾಮರ್ಥ್ಯವನ್ನು ಕಲಿಸಬೇಕು. ಆ ಕಲಿಸಿರೋ ಮಕ್ಕಳನ್ನ ಇವತ್ತು ಏನ್ ಮಾಡ್ಬೇಕು, ಅವ್ರಿಗೆ ಪ್ರಶಂಸೆ ಮಾಡಬೇಕು. ಸೊ ನಮ್ಮ ಶಾಲೆಯಲ್ಲಿ ಎಲ್ಲಾ ಮಕ್ಕಳು ಇರ್ತಾರೆ, ಎಲ್ಲಾ ತರದವರು ಇರ್ತಾರೆ. ತರ್ಟಿ ಪರ್ಸೆಂಟ್ ಇಂದ ಹಿಡಿದು ನೈಂಟಿ ಪರ್ಸೆಂಟ್ ಅವ್ರ ಮಕ್ಕಳು ಇರ್ತಾರೆ. ಆ ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿನ ಒಂದು ವಿಶೇಷ ತರಗತಿಗಳು ನಾವು ಶಾಲೆಗಳಲ್ಲಿ ಮಾಡ್ತಾ ಹಮ್ಮಿಕೊಳ್ತಾ ಇದೀವಿ, ಶಿಕ್ಷಕರು ಎಲ್ಲರೂ ಸಹ. ಸೊ ಆ ಕಾರ್ಯಕ್ರಮ ಭಾಗವಹಿಸಿದ ಮಕ್ಕಳಿಗೆ ಅವ್ರ ಅಚೀವ್ಮೆಂಟ್ ಟೆಸ್ಟ್ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ನಮ್ಮ ಘನ ಸರ್ಕಾರ ಹಮ್ಮಿಕೊಂಡು ಇವತ್ತು ನಾವು ಎಲ್ಲ ಇಡೀ ಕರ್ನಾಟಕದ ಎಲ್ಲಾ ಕಡೆನೂ ಸಹ, ಎಲ್ಲಾ ಕ್ಲಸ್ಟರ್ ಸಹ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಇಲ್ಲಿ ಮುಖ್ಯವಾಗಿ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಇನ್ನೊಂದು ಸ್ವಲ್ಪ ಹೊತ್ತು ಏಳು ಇದೀವಿ. ಗಟ್ಟಿ ಓದು ಆಗಿರ್ಬೋದು, ಬರವಣಿಗೆ ಆಗಿರ್ಬೋದು, ನೀವು ಕಥೆ ಹೇಳೋದಾಗಿರ್ಬೋದು, ಆಮೇಲೆ ಏನ್ ಮತ್ತೆ ರಸಪ್ರಶ್ನೆ ಆಗುತ್ತೆ. ಆಮೇಲೆ ನಿಮ್ಗೆ ಮೆಮೊರಿ ಪರೀಕ್ಷೆ ಏನಪ್ಪಾ ಅಂದ್ರೆ ಒಂದು ವಸ್ತುಗಳಿಕ್ಕಿರ್ತೀವಿ, ಆಮೇಲೆ ನೆನೆಸ್ಕೊಂಡು ಬಂದು ಅವ್ರನ್ನ ಪಟ್ಟಿ ಮಾಡೋದಾಗಿರ್ಬೋದು, ಹೌದಲ್ಲ? ಆಮೇಲೆ ನೀವೊಂದು ಕತೆ ಕಟ್ಟೋದು. ಸೊ ಇಲ್ಲೇನಪ್ಪಾ ಅಂದ್ರೆ ನಮ್ಮ ಮಕ್ಕಳಲ್ಲಿ ಇರುವಂತಹ ಕೌಶಲ್ಯವನ್ನು ಹೊರತೆಗಿಬೇಕು. ಸೊ ಕಾರ್ಯಕ್ರಮ ಏನಪ್ಪ ಅಂದ್ರೆ ನಮ್ಮ ಶಾಲೆಯಲ್ಲಿ ನಡೆಸಿರ್ತಾರಲ್ಲ ಇಷ್ಟು ಜನ ಟೀಚರ್ಸು, ಸೊ ಅವ್ರಿಗೊಂದು ಗುರ್ತು ಮಾಡ್ಬಿಟ್ಟು ಮಕ್ಕಳು ಯಾರು ಚೆನ್ನಾಗಿರ್ತಾರೋ ಅವರಿಗೆ ಪ್ರೈಸ್ ಮುಖಾಂತರ ಮಾಡಿದ್ರೆ ಮುಂದೊಂದ್ ದಿನ ನಿಮ್ಮ ಶಾಲೆಯಲ್ಲಿ ಯಾವುದೇ ಮಕ್ಕಳನ್ನು ಸಹ ಎಫ್ ಎಲ್ ಎನ್ ಮಕ್ಕಳು ಇರದಂಗೆ ನೋಡ್ಕೊಂಡು ಆ ಶಾಲೆಯನ್ನು ಏನ್ ಮಾಡ್ಬೇಕು, ಅದು hundred percent F L N ಸಾಧಿಸಿದ ಮ- ಶಾಲೆ ಅಂತ ಘೋಷಣೆ ಮಾಡ್ಬೇಕಂತ ನಮ್ಮ ಸರ್ಕಾರ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಅನುಷ್ಠಾನ ಮಾಡೈತೆ. ಇಂದು ಸಹ ನಮ್ಮ ಏಳು ಕಷ್ಟದಲ್ಲಿ ಸಹ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇಲ್ಲೆಲ್ಲರೂ ಸಹ ಮಕ್ಕಳು ಚೆನ್ನಾಗಿ ಭಾಗವಹಿಸಿ ನಿಮ್ಮ ಶಾಲೆಗೆ ಮತ್ತು ನೀವು ಚೆನ್ನಾಗಿ ಕಲ್ತಿದಂತ ದೃಢೀಕರಣವನ್ನು ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರ್ಕೊ.
ಆಗಿ ಎಫೆಕ್ಟಿವ್ ಆಗಿರುತ್ತೆ ಅನ್ನೋ ಒಂದು ಅಂಶವನ್ನು ತಮ್ಮ ಗ- ಗಮನಕ್ಕೆ ತರ್ತಾ, ಹಾಗೂ ಕೈ ಬರಹ, ಮುದ್ದಾದಂತಹ ಕೈ ಬರಹ ಯಾರು ಚೆನ್ನಾಗಿ ಬರೀತಾರೆ, ನಿಮಗೆ ಒಂದು ಶೀಟ್ ಕೊಡ್ತೀವಿ ಮತ್ತು ಒಂದು ಪ್ಯಾರಾಗ್ರಾಫ್ ಕೊಡ್ತೀವಿ. ಆ ಪ್ಯಾರಾಗ್ರಾಫ್ ನೋಡ್ಕೊಂಡು ನೀವು ಬರಿಬೇಕಾಗುತ್ತೆ. ಮುದ್ದಾದಂತಹ ಬರವಣಿಗೆ ಬರವಣಿಗೆ ಮಾಡಬೇಕಾದ್ರೆ ಕೆಲವು ನಿಯಮಗಳಿರ್ತವೆ. ಏನು, ಆ, ಚಿಹ್ನೆ, ಲೇಖನ ಚಿಹ್ನೆಗಳನ್ನು ಬಳಸಬೇಕಾಗುತ್ತೆ. ನೀವು ಆ ಲೇಖನ ಚಿಹ್ನೆಗಳನ್ನು ಬಳಸ್ಕೊಂಡು ಉತ್ತಮವಾದಂತಹ ದುಂಡಾದಂಥ ಅಕ್ಷರಗಳನ್ನು ಯಾರು ಬರೀತಾರೆ ಅಂತಹವನ್ನ ತೀರ್ಪುಗಾರರು ಆಯ್ಕೆ ಮಾಡ್ತಾರೆ. ಅಂತಹವ್ರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಇರುತ್ತೆ. ಮತ್ತು ಅದರಲ್ಲಿ ಕ್ಯಾಲಿಗ್ರಫಿ ಅಂತ ಇದೆ, ಅಂದರೆ ಇಂಗ್ಲೀಷಲ್ಲಿ ಕರ್ಸಿವ್ ರೈಟಿಂಗ್ ಅಂತ ಬರುತ್ತೆ. ಆ ಕರ್ಸಿವ್ ರೈಟಿಂಗ್ ಬರೆಯೋ ಬರೆಯುವಂತಹ ವಿಧಾನ ಯಾರು ಉತ್ತಮವಾಗಿ ಬರೀತಾರೆ ಅವರಿಗೆ ಬಹುಮಾನ ಇರುತ್ತೆ. ನೆಕ್ಸ್ಟು ಟ್ರೆಷರ್ ಹಂಟ್ ಅಂತ, ಅಂದರೆ ಮೆಮೊರಿ ಪರೀಕ್ಷೆ. ಮೆಮೊರಿ ಪರೀಕ್ಷೆಯಲ್ಲಿ ವಸ್ತುಗಳನ್ನು ಇಟ್ಟು ಅದನ್ನು ನೀವು ಲಿಸ್ಟ್ ಮಾಡೋ ಅಂಥದ್ದು. ಅದು ಅದಾದ ನಂತರ ಸಂತೋಷದಾಯಕ ಗಣಿತ. ಸಂತೋಷದಾಯಕ ಗಣಿತ ಅಂತಂದರೆ ಉದಾಹರಣೆಗೆ ಒಂದು ಒಬ್ಬರು ರಾಣಿಯನ್ನು ಆಯ್ಕೆ ಮಾಡಿ ಕೂರಿಸ್ತಾರೆ ನಿಮ್ಮ ಟೀಚರು. ಕೂರಿಸಿ ಅವರು ಬ್ಲ್ಯಾಕ್ ಬೋರ್ಡ್ ಮೇಲೆ ಯಾವುದೋ ಒಂದು ಸಂಖ್ಯೆಯನ್ನು ಬರೆದಿರ್ತಾರೆ. ನಿಮಗೆ ಫ್ಲ್ಯಾಶ್ ಕಾರ್ಡು ಇಟ್ಟಿರ್ತಾರೆ, ಏಕ ಒಂದರಿಂದ ಒಂದು ಎಪ್ಪತ್ತರ ತನಕ ಸಂಖ್ಯೆ. ಬ್ಲ್ಯಾಕ್ ಬೋರ್ಡ್ ಮೇಲೆ ಒಂದು ಅಂಕೆ ಬರೆದಿರ್ತಾರೆ, ಪ್ಲಸ್ ಒಂದು ಅಂತ. ಅರ್ಥ ಆಗ್ತಾ ಇದಾ? ಪ್ಲಸ್ ಒಂದು ಅಂತ ಬರೆದಿರ್ತಾರೆ. ರಾಣಿ ನಾನೀಗ ಇಪ್ಪತ್ತನ್ನು ಸೂಚಿಸ್ತೀನಿ ಅಂತ ಹೇಳ್ತಾರೆ. ನೀವು ಆ ಇಪ್ಪತ್ತು ಹೇಳಿದಾಗ ಪ್ಲಸ್ ಒನ್ನನ್ನು ಆ್ಯಡ್ ಮಾಡಿ ಸಂಖ್ಯೆಯನ್ನು ತರಬೇಕಾಗುತ್ತೆ. ಯಾವ ಸಂಖ್ಯೆ ತರಬೇಕು? ಈಗ ನಾನು ರಾಣಿ ಅಂದ್ಕೊಳ್ಳಿ, ಬ್ಲ್ಯಾಕ್ ಬೋರ್ಡ್ ಮೇಲೆ ಒಂದು ಬರೆದಿದ್ದೀನಿ, ಆ ಒಂದನ್ನು ಸೇರಿ ನೀವು ಮುಂದಿನ ಸಂಖ್ಯೆನ ತರಬೇಕು. ಈಗ ನಾನು ಸಂಖ್ಯೆ ಹನ್ನೊಂದು ಹೇಳ್ತೀನಿ.
ಆಚರಿಸಿರುವ ಉದ್ದೇಶ ಏನಪ್ಪ ಅಂದರೆ, ಎಫ್ ಎಲ್ ಎನ್ ಸರ್ಕಾರವೇ ಗುರುತಿಸಿರುವಂತೆ ಎಫ್ ಎಲ್ ಎನ್ ಮಕ್ಕಳನ್ನು ಒಂದು ಕಡೆ ಸೇರಿಸಿ, ಒಂದು ಶಾಲೆಯಲ್ಲಿ ಸೇರಿಸಿ ಅವರ ಒಂದು ಶೈಕ್ಷಣಿಕ ಮಟ್ಟವನ್ನು ಅಳೆಯೋ ಅಳೆಯುವಂಥ ಒಂದು ರೀತಿಯೇ ಈ ಎಫ್ ಎಲ್ ಎನ್ ಕಾರ್ಯಕ್ರಮದಲ್ಲಿ ಈ ಒಂದು ಕಲಿಕಾ ಹಬ್ಬವನ್ನು ಮಾಡ್ತಾ ಇದ್ದೇವೆ. ಈ ಕಲಿಕಾ ಹಬ್ಬದಲ್ಲಿ ಮಕ್ಕಳು ಮತ್ತೆ ಪುನಶ್ಚೇತನಗೊಳ್ಳಲಿ ಮತ್ತು ಅವರ ಶೈಕ್ಷಣಿಕ ಪ್ರಗತಿ ಉನ್ನು ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ಈ ಕಲಿಕಾ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ನಾವೆಲ್ಲರೂ ಸಹ ಧನ್ಯರು. ಮತ್ತು ಆ ಮಕ್ಕಳು ಮುಖ್ಯವಾಹಿನಿಯಲ್ಲಿ ಮುಂದಿನ ಕಾರ್ಯ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಶೈಕ್ಷಣಿಕ ಕಾರ್ಯಗಳ ಕಾರ್ಯಕ್ರಮಗಳನ್ನು ಮಾಡಿ ಮತ್ತು ಅವರ ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಲಿ ಅಂತ ಹೇಳ್ತಾ ನಾನು.